ಆ್ಯಡ್ ಶಾಪ್ ಮಾರ್ನಿಂಗ್. ನನ್ನ ಹೆಸರು ಸುನೀತಾ ಅಂತ. ಆ್ಯಡ್ ಶಾಪ್ ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಎರಡು ಸಾವಿರದ ಹದಿನಾರಲ್ಲಿ ಈ ಕಂಪ್ನಿ ಜಾಯ್ನ್ ಆದೆ. ಇವಾಗ ನಾನು ಜಾಯ್ನ್ ಆಗಿ ಈಗ ಎಂಟು ವರ್ಷ ತುಂಬಿ ಒಂಬತ್ತು ವರ್ಷ ರನ್ನಿಂಗ್ ಆಗಿದೆ. ಏನಂದರೆ ನಾನು ತುಂಬ ಬಿಜಾಪುರ, ಗುಲ್ಬರ್ಗ, ಶಿವಮೊಗ್ಗ, ಭದ್ರಾವತಿ, ಆಲ್ರೌಂಡ್ ಎಲ್ಲ ಕರ್ನಾಟಕ ನಾವು ಹೊರಗಡೆ ವರ್ಕಿಗೆ ಹೋಗ್ತಾ ಇರ್ತೀವಿ. ನಮ್ಮ ಹಸ್ಬೆಂಡು ನಾನು ಇಬ್ಬರೂ ಈ ವರ್ಕ್ ಮಾಡ್ತಾಯಿದ್ದೀನಿ. ಅದೇನೆಂದರೆ ತುಂಬ ಜನ ಮೇಡಮ್ ಯೂಟ್ಯೂಬ್ ಅಪ್ಲೋಡ್ ಮಾಡಿ, ಯೂಟ್ಯೂಬ್ ಅಪ್ಲೋಡ್ ಮಾಡಿ ಅನ್ನೋರು. ನಾನು ತುಂಬಾ ಒಂದು ಸ್ವಲ್ಪ ಮಾತಾಡೋಕ್ಕೆ ಸಂಕೋಚ ಪಡುವೆ, ಯಾಕೆಂದರೆ ನಾನು ಒಂದು ಹೌಸ್ ವೈಫ್ ಆಗಿದ್ದೆ. ಅದರಿಂದ ನಾನು ಏನಂದರೆ ಯು ಯೂಟ್ಯೂಬಲ್ಲಿ ನಾನು ಒಂದು ಮಾಹಿತಿ ಕೊಡಬೇಕು. ಎಷ್ಟೋ ಜನ ಹೆಣ್ಮಕ್ಳು ನನ್ನ ಥರನೇ ತುಂಬಾ ಕಷ್ಟದಲ್ಲಿರ್ತಾರೆ. ಅದ್ರ ಜೊತೆಗೆ ತುಂಬಾ ನೋವುಗಳು ಇದ್ದೇ ಇರುತ್ತೆ ಒಂದು ಸಂಸಾರ ಅಂದಮೇಲೆ. ಯಾಕೆ ನಾನು ನಿಮ್ಗೆ ಹೇಳ್ತಾಯಿದ್ದೀನಿ ಅಂದರೆ, ನಾನು ಯಾವುದೇ ಥರ ನಿಮ್ಮ ಹತ್ರ ಯೂಟ್ಯೂಬಲ್ಲಿ ಮಾತಾಡಿ ನಾನು ದುಡ್ಡು ಮಾಡೋಕ್ಕೋಸ್ಕರ ನಾನು ಬಂದಿಲ್ಲ. ದೇವ್ರು ನನಗೆಲ್ಲ ಒಳ್ಳೇದು ಮಾಡಿದ್ದೆ. ಕಂಪ್ನಿಯಿಂದ ನನಗೆ ತುಂಬ ದೊಡ್ಡ ಮಟ್ಟಿಗೆ ಅಚೀವ್ಮೆಂಟ್ ಮಾಡಿದ್ದೀನಿ. ಅದರಿಂದ ಎಷ್ಟೋ ಜನ ಹೆಣ್ಮಕ್ಳು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತವ್ರೆ. ತುಂಬ ತುಂಬ ಮನೆಯಲ್ಲಿ ಟೈಮ್ ಅಷ್ಟು ವೇಸ್ಟ್ ಮಾಡ್ಕೊಂಡು ತುಂಬ ಟೆನ್ಷನ್ ತಗೊಂಡು, ಏಕೆಂದರೆ ಗಂಡನೇ ದುಡಿಬೇಕು, ಗಂಡನೇ ಸಾಕಬೇಕು ಅಂತ ಎಷ್ಟೋ ಜನ ಹೆಣ್ಮಕ್ಳು ತುಂಬ ಹಠ ಮಾಡ್ತಾರೆ. ಯಾಕೆಂದರೆ ಉದಾಹರಣೆ ನಾನು ಅದೇ ಥರ ಇದ್ದೆ. ಏಕೆಂದರೆ ನಾನು ನಮ್ಮ ಮನೆಯವ್ರು ಬೆಂಗಳೂರಲ್ಲಿದ್ದರು ವಂಡರ್ಲಾ ಕಂಪ್ನೀಲಿ, ಅವರು ಕೆಲಸ ಬಿಟ್ಟರು. ಯೂನಿಯನ್ ಆಯಿತು, ಯೂನಿಯನ್ನಿಂದ ಹೈದ್ರಾಬಾದ್ ಕೊಚ್ಚಿನ್ಗೆ ಹಾಕಿದ್ರು. ಅವಾಗ ಕೆಲಸ ಅವ್ರು ರಿಜೈನ್ ಮಾಡಿಬಿಟ್ರು. ಅವಾಗ ಪರಿಸ್ಥಿತಿ ತುಂಬಾ, ನಾನು ಒಂದು ಹೌಸ್ ವೈಫ್ ಆಗಿದ್ದೆ ಅಷ್ಟೇ. ಆ ಕಷ್ಟ ಯಾರಿಗೂ ಬೇಡ ಅಂಥ ಕಷ್ಟದಿಂದ ಬಂದಿರೋದ್ರಿಂದ ನಾನು ಅಷ್ಟೇ ನಮ್ಮ ಮನೆಯವ್ರು ಕೂಡ ಜಗಳಾಡುವೆ, ನೀವೇ ದುಡಿಬೇಕು, ನೀವೇ ಮಾಡಬೇಕು, ಮದುವೆ ಆದ್ರಿ, ಇಂಥ ಈ ಕೆಲಸ ಬಿಟ್ಟು ಬಂದ್ರಿ, ಇವಾಗ ಇಷ್ಟು ಕಷ್ಟ ಆಗ್ತೈತಿ, ಎರಡು ಮಕ್ಕಳವ್ರೆ, ಏನು ಮಾಡೋದು ನೀವು. ಆವಾಗ ನಮ್ಮ ಮನೆಯವ್ರು ಫ್ಲಿಪ್ಕಾರ್ಟಿಗೆ ಸೇರ್ಕೊಂಡ್ರು. ಅಲ್ಲಿ ವಂಡರ್ಲಾದಲ್ಲಿ ಮೆಕ್ಯಾನಿಕ್ ಆಗಿದ್ದರು. ತುಂಬಾ ಫುಲ್ ಮೇಲಿದ್ದರು, ಫುಲ್ ಕೆಳಗಡೆ ಬಂದು ಆವಾಗ ತುಂಬ ನಾನು ಜಗಳಾಡೋದು, ಅಳೋದು, ತುಂಬ ಕಾಯಿಲೆಗೆ ಹೋಗ್ಬಿಟ್ಟೆ ನಾನು. ನನಗೆ ವೈಟ್ ಬಟ್ಟೆ ತುಂಬ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನನಗೆ ತುಂಬ ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಆಗಿ ಆಮೇಲೆ ನಮ್ಮ ಅಣ್ಣನೇ ಒಬ್ಬರು, ನಮ್ಮ ದೊಡ್ಡಪ್ಪನ ಮಗ, ಈ ಕಂಪ್ನಿಗೆ ಈ ಪ್ರಾಡಕ್ಟ್ ಕೊಟ್ಟರು. ಇದು ನೋಡಿ, ಇದು ನಾರಿ ಸುಧಾ ಅಂತ. ಈ ಪ್ರಾಡಕ್ಟ್ ನಾನು ಬಳಸಿದ್ದೀನಿ. ಇವಾಗ ನನ್ನ ಮಗಳು ಸತ ಈ ಪ್ರಾಡಕ್ಟ್ ಬಳಸ್ತವ್ರೆ. ಅವರು ಮೆಚೂರ, ಈಗ ಮಕ್ಳಿಗೆ ಗೊತ್ತಲ್ಲ ಪ್ರಾಬ್ಲಮ್ಮು, ಕರೆಕ್ಟಾಗಿ ಪೀರಿಯಡ್ ಆಗ್ತಿಲ್ಲ ಅಂತ. ನನ್ನ ಮಗಳು ಹದಿನಾಲ್ಕು ವರ್ಷ. ಪ್ರತಿಯೊಬ್ಬರು ಬಳಸ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಆಗೋಲ್ಲ. ನೋಡಿ, ಈಗ ನನಗೇನು ಪ್ರಾಬ್ಲಮ್ ಇಲ್ಲ. ಆರು ತಿಂಗಳು ವರ್ಷ ಎಲ್ಲ ನಾನು ಕುಡ್ದಿದ್ದೀನಿ. ಇದು ಏನು ಕಾಯಿಲೆ ಇದ್ದರೂ ಕುಡಿಬೋದು, ಆಯುರ್ವೇದಿಕ್ ಪ್ರಾಡಕ್ಟು ಕಾಯಿಲೆ ಇಲ್ದರೂ ಕುಡಿಬೋದು.
ನಿಮ್ಮ ಮುಂದಿನ ಸಾಂಗ್, ಆರನೇ ಸಾಂಗ್ ಈಗ.
ಲವ್
ಯಾಕೆ ಹೇಳ್ತಿದ್ದೀನಿ ಅಂದರೆ, ಆಯುರ್ವೇದಿಕ್ ಪ್ರಾಡಕ್ಟು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದೆಲ್ಲ ಡಾಕ್ಟ್ರೇ ತಯಾರು ಮಾಡಿರೋಂಥ ಪ್ರಾಡಕ್ಟ್ ಇದೆ. ನಾವು ಇದನ್ನು ಉಪಯೋಗಿಸೋದ್ರಿಂದ ನಮಗೆ ಯಾವುದೇ ಥರ ಗರ್ಭಕೋಶ ಸಮಸ್ಯೆ ಆಗಿರ್ಬೋದು, ವೈಟ್ ಬಟ್ಟೆ ಜಾಸ್ತಿ ಆಗ್ತಾಯಿರ್ಬೋದು, ಮಕ್ಕಳಾಗ್ದಲೇ ಇರ್ಬೋದು, ತುಂಬ ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಈ ಥರ ನೂರಾರು ಲೇಡೀಸು ಥೈರಾಯ್ಡು, ಬ್ಲಡ್ ಥೈರಾಯ್ಡು ಇರ್ಬೋದು, ಈ ಥರ ನೂರಾರು ಸಮಸ್ಯೆ ಗುಣ ಆಗುತ್ತೆ, ಗುಣ ಆಗಿದೆ ಹಂಡ್ರೆಡ್ ಪರ್ಸೆಂಟು. ತುಂಬ ಮಾಹಿತಿ ಕೊಡೋದಿದೆ. ನಾನು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ಅದು ಸಂಕೋಚದಿಂದ ನಾನು ಮಾಡಿರಲಿಲ್ಲ. ಅದರಿಂದ ಏನಂದರೆ, ಈ ಪ್ರಾಡಕ್ಟ್ ಬಳಸೋದ್ರಿಂದ ಖಂಡಿತವಾಗಿ ಯಾವುದೇ ಸೈಡ್ ಎಫೆಕ್ಟ್ ಆಗೋಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನೀವು ಎಷ್ಟೇ ವರ್ಷ ಹಾಸ್ಪಿಟ್ಲಿಗೆ ತೋರಿಸಿರ್ಬೋದು, ಎಷ್ಟೇ ಪ್ರಾಬ್ಲಮ್ ಇರ್ಬೋದು, ಮಕ್ಕಳಾಗದೇ ಇರ್ಬೋದು, ಅಷ್ಟು ರಿಸಲ್ಟ್ ಕಾಣುತ್ತೆ. ಮೂರು ತಿಂಗಳು ಈ ಪ್ರಾಡಕ್ಟ್ ಉಪಯೋಗಿಸೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಇದೇ ಥರ ನೆಕ್ಸ್ಟ್ ಏನಂದರೆ, ನಾನು ಈ ಪ್ರಾಡಕ್ಟ ಬಳಸಿದೆ. ನಾನು ಒಂದು ಹೌಸ್ ವೈಫ್ ಆಗಿದ್ದೆ. ಹೌಸ್ ವೈಫಾಗಿ ಈ ಪ್ರಾಡಕ್ಟ್ ಬಳಸಿದ ಮೇಲೆ ತುಂಬ ರಿಸಲ್ಟ್ ಕಾಣಿಸ್ತು. ರಿಸಲ್ಟ್ ಕಂಡಮೇಲೆ ಇದೇ ಥರ ತುಂಬಾ ಯೋಚನೆ ಮಾಡ್ಕೊಂಡು ಕುತ್ಕೊಂಡೆ, ಏನು ಮಾಡೋದು, ಜೀವನಕ್ಕೆ ತುಂಬ ಕಷ್ಟ ಆಗ್ತೈತೆ ಅಂತ. ನಾನು ಈ ಕಂಪ್ನಿ ಮೀಟಿಂಗ್ ಹೋಗಿದ್ದೆ. ಮೀಟಿಂಗ್ ಹೋದಾಗ ನಮ್ಮ ಎಮ್ ಡಿ ಸರ್ ಬಂದು ಎರಡೂ ಕಣ್ಣು ಕಾಣಲ್ಲ, ದಿನೇಶ್ ಪಾಂಡೆ ಸರ್ ಅಂತ. ನಾನು ಮೊದಲು ಹೇಳಿದರೆ, ಹೋಗಿ ಸರ್, ನಮಗೆ ಹಣೆ ಬರ, ನೆಟ್ವರ್ಕ್ ಮಾಡೋಕ್ಕೆ ಮನೆ ಮನೆಗೆ ಸೇಲ್ ಮಾಡಬೇಕು ನಮ್ಗೆ, ಯಾಕೆಂದರೆ ನೆಟ್ವರ್ಕ್ ಅನ್ನೋದೇ ಗೊತ್ತಿರಲಿಲ್ಲ. ಮನೆ ಮನೆ ಸೇಲ್ ಮಾಡಬೇಕಾ, ಅದೇ ಯಾವ ಹಣೆ ಬರೋಣ, ಹೋಗಲ್ಲ ನೀವು, ವರ್ಕ್ ಮಾಡಲ್ಲ ನೀವು. ಆಮೇಲೆ ಎಮ್ ಡಿ ಸರ್ ನೋಡಿ ನನ್ನ ಪ್ರಾಡಕ್ಟ್ ರಿಜೆಕ್ಟ್ ಬಂದಮೇಲೆ ನಾನು ವರ್ಕ್ ಸ್ಟಾರ್ಟ್ ಮಾಡಿದೆ. ಇವತ್ತು ಎಷ್ಟು ಅಂದರೆ ಹೇಳ್ಕೊಳ್ಳೋಕೆ ಅಸಾಧ್ಯ. ಸುನೀತಾ ಅಂದರೆ ಇಡೀ ಕರ್ನಾಟಕಕ್ಕೆ ಎರಡು ಲಕ್ಷ ಮೂರು ಲಕ್ಷ ಜನಕ್ಕೆ ಗೊತ್ತಾಗಿದೆ. ಅಷ್ಟು ಒಂದು ಅಚೀವ್ಮೆಂಟ್ ಮಾಡಿ ಅಷ್ಟು ರಿಸಲ್ಟ್ ತಗೊಂಡಿದ್ದೀನಿ. ಪ್ರತಿ ಕಾಯಿಲೆ, ಎಂಥ piles, sugar, B P, cancer, kidney stone, ನರ ಸಮಸ್ಯೆ, ಬ್ರೈನ್ ಸಮಸ್ಯೆ, ಎನಿ ಕ್ರಾ ಎನಿ ಪ್ರಾಬ್ಲಮ್ ಇರಲಿ ಗುಣ ಆಗಿದೆ. ಅದರಿಂದ ಎಷ್ಟೋ ಜನ ಹೆಣ್ಮಕ್ಳು ತುಂಬ ಟೆನ್ಷನ್ ಮಾಡ್ಕೊಂಡು ಕಾಯಿಲೆನೂ ಜಾಸ್ತಿ ಆಗುತ್ತೆ. ನಾವು ದುಡಿಬೇಕಾ, ಗಂಡನೇ ದುಡಿಬೇಕು, ಮನೆಯಲ್ಲಿ ನಾವು ಇರಬೇಕು ಅಂತ ಎಷ್ಟೋ ಜನ ಮೈಂಡ್ಸೆಟ್ ಆಗಿದೆ. ದಯವಿಟ್ಟು ನಾನು ಹೇಳ್ತೀನಿ ಏನಂದರೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಕಷ್ಟ ಬಂದಾಗ ನಾವು ಯೋಚನೆ ಮಾಡೋಕ್ಕಿಂತ ನಾವು ಗಂಡ ಗಂಡನೇ ದುಡಿಬೇಕು ಅನ್ನಬಾರ್ದು. ನಾವು ಏನಾದರೂ ಒಂದು ಕೆಲಸ ಮಾಡಬೇಕು. ಕೆಲಸ ಮಾಡಿದಾಗ ನಮಗೆ ದುಡ್ಡು ಬರುತ್ತೆ. ದುಡ್ಡು ಬರೋದ್ರಿಂದ ಫ್ಯಾಮಿಲಿ ಕಷ್ಟಗಳು ಪರಿಹಾರ ಆಗಿ ನಾವು ಬದಲಾವಣೆ ಕಾಣ್ಬೋದು. ಏಕೆಂದರೆ ಪ್ರತಿ ಹೆಣ್ಮಕ್ಳು ತಂದೆ ತಾಯಿ ಮನೇಲಿ ತುಂಬ ಚೆನ್ನಾಗಿ ಬೆಳೆದಿರ್ತಾರೆ. ಅದೇ ಸುಖ ಬೇಕು ಅಂತ ನಾವು ಅನ್ನೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ಹಣೆ ಬರ ಭಗವಂತ ಏನು ಬರೆದೈತೆ ಅದೇ ಆಗೋದು. ಅದರಿಂದ ಯಾಕೆ ಹೇಳ್ತಾಯಿದ್ದೀನಿ ಅಂದರೆ, ಎಷ್ಟೋ ಜನ ಹೆಣ್ಮಕ್ಳು ನನ್ನ ಕೈಲಿ ಆಗಲ್ಲ, ಮಾಡೋಕ್ಕಾಗಲ್ಲ, ನಾನು ಏನೂ ಗೊತ್ತಿರಲಿಲ್ಲ, ಯಾವುದೇ ಥರನೂ ನನಗೆ ಗೊತ್ತಿರಲಿಲ್ಲ, ಇದು ವರ್ಕ್ ಮಾಡ್ತೀನಿ ಅಂತಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇವತ್ತು ಒಂದು ಕೋಟಿ ಮೇಲೆ ಇನ್ಕಮ್ ತಗೊಂಡಿದ್ದೀನಿ. ಇವತ್ತು ಲೈಫ್ ತುಂಬ ಚೆನ್ನಾಗಿದೆ. ಮನೆ ಕಟ್ತಾಯಿದ್ದೀವಿ. ಇವಾಗ ಮನೆ ಕಟ್ಟಿ ಆ ವಿಡಿಯೋ ಸಮೇತ ನಾನು ನಿಮ್ಗೆ ಹಾಕ್ತೀನಿ. ಇವಾಗಿರೋ ಮನೆ ಬಾಡಿಗೆ ಮನೇಲಿದ್ದೀವಿ. ಒಂಬತ್ತು ವರ್ಷದಲ್ಲಿ ತುಂಬ ತುಂಬ ಬದಲಾವಣೆ ಆಯಿತು. ಅದರಿಂದ ಪ್ರತಿ ಹೆಣ್ಮಕ್ಳು ಎಷ್ಟೋ ಜನ ನೆಟ್ವರ್ಕ್ ವರ್ಕ್ ಮಾಡ್ತಾಯಿದ್ದೀರ. ವರ್ಕ್ ಮಾಡಿ ಏನಂತಾರೆ, ತುಂಬ ಜನ ಮೋಸ ಹೋಗ್ತವ್ರೆ. ನಾನು ನಿನಗೆ ಎಲ್ಪ್ ಮಾಡ್ತೀನಿ ಅಂತ ಹೇಳಿ ಹೆಣ್ಮಕ್ಳು ಎಷ್ಟೋ ನಾನು ವರ್ಕಿಗೆ ಹೋಗ್ತೀನಿ, ಹಂಗೆ ಮೋಸ ಆಯಿತು ಹಿಂಗೆ ಮೋಸ ಆಯಿತು ಅಂತಾರೆ. ಖಂಡಿತ ಮೋಸ ಮಾಡ್ತವ್ರೆ. ನಾನು ನಿನಗೆ ಹಂಗೆ ಎಲ್ಪ್ ಮಾಡ್ತೀನಿ, ನಿನಗೆ ಹಿಂಗೆ ಎಲ್ಪ್ ಮಾಡ್ತೀನಿ, ಹಂಗೆ ಬೆಳೆಸ್ತೀನಿ ಹಿಂಗೆ ಬೆಳೆಸ್ತೀನಿ ಅಂತ ಹೇಳಿ ಸುಮ್ಮ ಸುಮ್ಮನೆ ಮೋಸ ಮಾಡ್ತವ್ರೆ. ಅದರಿಂದ ನೀವು ಆ ಥರ ಯಾರಾದರೂ ನೀವು ಮೋಸ ಹೋಗಿ ನೆಟ್ವರ್ಕ್ ಬಗ್ಗೆ ಗೊತ್ತಿದ್ದು ನಿಮಗೆ ವರ್ಕ್ ಮಾಡೋಕ್ಕೆ ಒಳ್ಳೆ ಕಂಪ್ನಿ ಒಳ್ಳೆ ಪ್ರಾಡಕ್ಟ್ ಸಿಕ್ಕಿಲ್ಲ ಅಂದರೆ ಖಂಡಿತ ನನಗೆ ನಿಮ್ಮ ನಂಬರ್ ಕಳಿಸಿ. ಖಂಡಿತವಾಗಿ ನಾನು ನಿಮ್ಮೂರಿಗೆ ಬಂದು ನಾನು ಪ್ರತಿ ಮಾಹಿತಿ ಕೊಟ್ಟು ನಾನು ಸಪೋರ್ಟ್ ಕೊಡ್ತೀನಿ. ಇವತ್ತು ಹತ್ತರಿಂದ ಹದಿನೈದು ಸಾವಿರ ಜನ ನನ್ನ ಡೌನಲ್ಲಿ ವರ್ಕ್ ಮಾಡ್ತವ್ರೆ, I ಡಿಗಳಿದ್ದಾವೆ. ಹದಿನೈದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಜನ I D ಇದೆ. ಅದರಿಂದ ನಾನೇ ಹೋಗಿ ಯಾವುದೇ ಥರ ಕಾಯಿಲೆ ಇರಲಿ, ಯಾವುದೇ ಥರ ಜಮೀನಿಗಾಗಲಿ ನಿಂತು ಅವ್ರಿಗೆ ರಿಜೆಕ್ಟ್ ಕೊಟ್ಟು ನಾನು ಬರ್ತಾಯಿದ್ದೀನಿ. ಅದರಿಂದ ಏನಂದರೆ ನಿಮಗೇನಾದರೂ ಆಸಕ್ತಿ ಇದ್ದು ನಿಮಗೇನಾದರೂ ಸಪೋರ್ಟ್ ಮಾಡಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಇಲ್ಲ, ಏನಿಲ್ಲ, ನೀವು ಜೀರೋಯಿಂದ ವರ್ಕ್ ಸ್ಟಾರ್ಟ್ ಮಾಡ್ಬೋದು. ಯಾವುದೇ ಥರ ನೀವು ವರ್ಕ್ ನನಗೆ ಸಪೋರ್ಟ್ ಮಾಡಿ ನಿಮಗೆ ನಂಬರ್ ಕಳಿಸಿ. ನೂರಾರು ಜನ ಹೆಣ್ಮಕ್ಳು ತುಂಬ ಕಷ್ಟಪಡ್ತಾಯಿದ್ದೀರ. ಯಾವುದೇ ಕಾರಣಕ್ಕೂ ನೀವು ನಮ್ಮ ಕೈ ಜೋಡಿಸಿದ್ರೆ ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.